ಪ್ರೇಮದ ಹುಚ್ಚು ತಲೆಯಾಗ ತುಂಬಬಾರ್ದ ತುಂಬತಂದ್ರ ಒಂದ ಸವನ ಕಿಚ್ಚನಾಗ ಬಿದ್ದು ಒದ್ದಾಡ್ದಂಗ ಆಗತ್ ನೋಡ್ರಿ. ನೀವೇನ ಹೇಳ್ರಿ ಅವನವನ, ರಾತ್ರಿ ಮಕ್ಕೊಂದ್ರ ನಿದ್ದಿ ಬರಲ್ಲ, ನಿದ್ದಿ ಬಂದ್ರ ಗುದ್ದಿ ಗುದ್ದಿ ಎಬಸ್ದಂಗ ಆಗುತ್ತ ಎದೆ ಗುಂಡಿಗೆ. ಈ ಕಡೆ ಹೋದ್ರ ಮಾಸ್ತರ್ ಬರ್ತಾನ, ಈ ಕಡೆ ಹೋದ್ರ ನರ್ಸ ಬರ್ತಾನ. ನರ್ಸ ಅಂದ್ ಕೂಡ್ಲೆ ನೆನಪಾತ್ ನೋಡ್ರಿ, ಇವನು ನೀವು ಮೂರ್ ದಿನ ಆತು ನೀರ ಬಿಟ್ಟಿಲ್ಲ ಅಲ್ರಿ. ನಾವೇನ್ರಿ ನೀರ್ ತುಂಬ್ಕೊಳಕ್ ಅಡ್ಡಾಡಿದ್ವಿ ಅಂದ್ರ ಅವನೋ ನೀ ಹುಡುಗರು ಕಿರಿಕಿರಿ ಜಾಸ್ತಿ ನಮಗ. ಹಿಂಗಾದ್ರ ಹೆಂಗ್ ಮಾಡ್ಬೇಕ್ರಿ ನಮ್ಮ ಬಾಳೆ ಅಂತೀನಿ. ಇವನೋ ನೀವು ನೀರ್ ಬಿಡೋ ನರ್ಸ ಎಲ್ಲದನೋ ಏನು. ಎಲ್ಲರಾದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮರತಂಗ ನೀನಿರತಿ, ಮಾಡಿದ ಪ್ರೀತಿಯ ನೀ ಮರತಿ, ಕುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದ್ದಿ ಸಂಧ್ಯಾಗ, ಕುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದ್ದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ರೊಕ್ಕ ಅಂತ ಯಾಕ ಸಾಯ್ತಿ?
ರೊಕ್ಕಿದ್ದವನ ಬೆನ್ನ ಹತ್ತಿ ರೊಕ್ಕ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ ಹಾನಿ ಮಾಡಿ ಹಾನಿ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಾಳಿ ಸೋಮಾರತಿ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀನಿ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀನಿ ನಡು ಹಾದ್ಯಾಗ.
ಟ್ವೆಂಟಿ ಟ್ವೆಂಟಿ ಬಿಸಿಗಿಟ ಡೇರಿ ಮಿಲ್ಕ್ ಚಾಕಲೇಟ ಕೊಡ್ತೇನೆ ಹೂವನ್ನ. ಟ್ವೆಂಟಿ ಟ್ವೆಂಟಿ ಬಿಸಿಗಿಟ ಡೇರಿ ಮಿಲ್ಕ್ ಚಾಕಲೇಟ ಕೊಡ್ತೇನೆ ಹೂವನ್ನ. ಆನಿ ಬಂತಂದ ನೀ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆನಿ ಬಂತಂದ ನೀ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ನೀ ಯಾರ ಯಾವ ಊರ, ನೀ ಯಾರ ಯಾವ ಹುಡುಗಿನ ಊರ, ಪುಟ್ಟ ಸಿಕ್ಕಿಲ್ಲ ಹುಡುಗಿ ನನಗ ಪೂರ. ಕುಡಿಯಕ ಬಂದಿ ನಮ್ಮ ಊರಾಗ ಡಿಜೆ ಆಡ ಹಚ್ಚಿ ಮಂದ್ಯಾಗ.
ಹೌದ,
ಕುಡಿಯಕ ಬಂದಿ ನಮ್ಮ ಊರಾಗ ಡಿಜೆ ಆಡ ಹಚ್ಚಿ ಮಂದ್ಯಾಗ.
ತರತೀನಿ ಬಾರ ತರತೀನಿ ಕಾರ.
ಏನ ತಳ ತಳ ಹೊಳಿತವಗಲ್ಲ ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ.
ಹೌದಾ
ಏನ ತಳ ತಳ ಹೊಳಿತವಗಲ್ಲ ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆಗಿ ಬಾಗಲ.
ಹೌದಾ,
ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆಗಿ ಬಾಗಲ. ನಿನ್ನ ತಳ ತಳ ಹೊಳಿತವಗಲ್ಲ ಎಲ್ಲ ಹುಡುಗಿಯರು ನಿನ್ನ ಮುಂದ ಪೇಲ.
ನಾ ಮೇಸಾಕ ಹೊಂಟೀನಿ ಎಮ್ಮಿ, ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ, ಕೊಡುದಿಲ್ಲ ನಾ ಚುಮ್ಮಿ ದೋಸ್ತ, ಬಿಡುದಿಲ್ಲ ನಮ್ಮಮ್ಮಿ, ಮನೆ ಕಬ್ಬಿನ ಪಡೆದಾಗ ಕಳ್ಸೀನಿ ಗುಮ್ಮಿ. ನಾ ಮೇಸಾಕ ಹೊಂಟೀನಿ ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ, ನಾ ಮೇಸಾಕ ಹೊಂಟೀನಿ ಅಮ್ಮಿ, ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ, ಕೊಡುದಿಲ್ಲ ನಾ ಚುಮ್ಮಿ ಬಿಡುದಿಲ್ಲ ನಮ್ಮ, ಕೊಡುದಿಲ್ಲ ನಾ ಚುಮ್ಮಿ ಬಿಡುದಿಲ್ಲ ನಮ್ಮಮ್ಮಿ.
ಮೊನ್ನೆ ಕಬ್ಬಿನ ಪಡ್ದಾಗ ಕಳ್ಸೀನಿ.
ಮೊನ್ನಿ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾಳ ಕೊಟ್ಟ ನಂಬರ.
ಹೌದ ಕರಣ,
ಚಲುವತ ನೋಡೋ ಚಲುವತ ನೋಡೋ ಮೀ ಸೆಜ ಬಲಿಗ, ನನ್ನ ತಡಿಯವರು ಯಾರ? ಚಲುವತ ನೋಡೋ ಮೀ ಸೆಜ ಬಲಿಗ, ನನ್ನ ತಡಿಯವರು ಯಾರ?
ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಅವ್ರಿಗಂತೈತಿ, ರೊಕ್ಕ ಚಿಂತೆ ಮರ್ತ ಬಿಟ್ಟೆ. ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಅವ್ರಿಗಂತೈತಿ, ರೊಕ್ಕ ಚಿಂತೆ ಮರ್ತ ಬಿಟ್ಟೆ. ನೀ ಬಲಂಗ ಬಾರ್ಸ ಬಲಂಗ ಬಾರ್ಸವ, ಹೇ ಮಾವ ನೀನು ಬಲಂಗ ಬಾರ್ಸಿ ಪೇಡೆ ತಿನ್ಸವ. ನೀ ಬಲಂಗ ಬಾರ್ಸ ಬಲಂಗ ಬಾರ್ಸವ, ಹೇ ಮಾವ ನೀನು ಬಲಂಗ ಬಾರ್ಸಿ ಪೇಡೆ ತಿನ್ಸವ.
ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆ, ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆ.
ಹೌದಾ?
ಹರೇದ ಹುಡುಗರ ಸಮಾಧಾನ ಮಾಡಿ ಹೈಬೈ ಅನ್ನಿ, ಹರೇದ ಹುಡುಗರ ಸಮಾಧಾನ ಮಾಡಿ ಹೈಬೈ ಅನ್ನಿ. ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆ, ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆ. ಹರೇದ ಹುಡುಗರ ಸಮಾಧಾನ ಮಾಡಿ ಹೈಬೈ ಅನ್ನಿ, ಹರೇದ ಹುಡುಗರ ಸಮಾಧಾನ ಮಾಡಿ ಹೈಬೈ ಅನ್ನಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡುತ್ತಿದ್ದ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ದ ಚಿಪ್ಪಾಡ ಹಾಕಿ ನಿನ್ನ ಸುಡುತ್ತಿದ್ದ. ಲವರ್ ಸತಾನಂತಾದ ಗುಂಗಿನ ಸಿಕ್ಕಂಗ ಚಾನ್ಸ ಹೊಡಿತಿದ್ದ. ಲವರ್ ಸತಾನಂತಾದ ಗುಂಗಿನ ಸಿಕ್ಕಂಗ ಚಾನ್ಸ ಹೊಡಿತಿದ್ದ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತೀನಿ, ಕಣ್ಣ ಮುಂದ ಹೊಳ್ಳಿ ಬರಬ್ಯಾಡ್ರಿ.
ಹೌದಾ?
ಬಾಳ ಚಂದನ ಜೀವನ ಮಾಡತೀನಿ ಅಳಗಾಲ ಇಳಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನಿ ಅಳಗಾಲ ಇಳಿಬ್ಯಾಡ್ರಿ. ಎಲ್ಲ ಮರೆತನ ಮರೆತಂತ ಇರತನ, ನೆನಪ ಆದರ ಒಳ ಒಳಗ ಮರುದಿನ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಿದ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಗ ತೋರಿಸಿ ಹರಿದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಬೆಸ್ಟಿ ಕೈ ಮುಗದ ಹೇಳ್ಯಾಳ, ಮೆಟ್ಟುವ ಚಪ್ಪಲ ಹರಿದಂತ ಬಿಟ್ಟೇನ, ನಿನ್ನ ಹೆಂಡತಿಗಿಂತ ನಿನ್ನ ಬುದ್ಧಿ ಮೊದಲ್ ಹೋಗ ನಾ ನೋಡಿ.
ಏನು ಸುಂದ್ರಿ, ತಳ ತಳ ಕೊಡವತ್ತಂತ ತಕ್ ತಕ್ ಕುಣ್ಕಂತ ನಿಂತಿಯಲ್ಲ, ಕೇಳ್ತಿರ್ಬೇಕಲ್ಲ ನಿನ್ನ ಮನಸ್ಸು ಬೇಕು ಬೇಕು ಅಂತ.
ಏಯ್ ಮಾನಗಡಿ, ಹಳೆ ಮಾನಗಡಿ, ನಂದೇನ್ ಕೇಳ್ತೈತಿ ಬೇಕ್ ಬೇಕಂತ?
ನಿನ್ನ ಮನಸ್ಸು ಕೇಳ್ತಿರ್ಬೇಕಲ್ಲ ಮದುವೆ ಬೇಕು ಮದುವೆ ಬೇಕು ಅಂತ.
ನನ್ನ ಮದ್ವಿ ತಗೊಂಡು ಏನ್ ಮಾಡ್ತೇವ ಮಾನಗೇಡಿ? ಅಲ್ಲ, ನೀರ್ ಬಿಡೋ ನರ್ಸೆ ಅಂದ್ರ ಮೂರ್ ದಿನಕ್ಕೊಮ್ಮೆ ಆರ್ ದಿನಕ್ಕೊಮ್ಮೆ ನೀರ್ ಬಿಡಬೇಡ. ನಿಮ್ಮವನ ನಿಮ್ಮ ಬಾಯಿ ಒಳಗೆ ಏನ್ ಜಲ ಪುಟ್ಟಿತೈತೋ ಏನ್ ಹಿಂಗ ಬತ್ ಹೊಂಟೈತೆ?
ನಮ್ಮ ಜ ನಮ್ಮ ಬಾಯನ್ ಜಲ ಇನ್ನ ಬತ್ತಿಲ್ಲ, ಕಾರಂಚಿ ಪುಟ್ಟಿದಂಗ ಚಿಲಿ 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 ಪುಟ್ಟಿದದ.
ಇನ್ನ ನಮ್ಮ ನಳದ ಪವರ್ ನಿನ್ಗೆ ಗೊತ್ತಿಲ್ಲ. ನಮ್ಮ ನಳ ನಾ ಬರಬಾರ್ದ ಬಂದ್ರ ನಿನ್ನ ಕೊಡ ತೂತ್ ಬಿದ್ದು ಹೋಗುತ್ತದ.
ಅಯ್ಯಯ್ಯಯ್ಯಯ್ಯಯ್ಯ, ನನಗ್ ಗೊತ್ತಿಲ್ಲ ಏನ್ ನಿನ್ ನಳದ ಪವರ್. ಮೊದಲ ನೀರ್ ಬರೋತ್ನಂಗ ಬುಸ್ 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 ಮಾಡ್ದಂಗ ಮಾಡತ್ತ. ಇನ್ನೂ ಅರ್ಧ ಕೊಡ ತುಂಬಿರಂಗಿಲ್ರಿ. ಆ ಗಿಲ್ಕಿ ಒಂದೊಂದ ಹನಿ ಒಂದೊಂದ ಹನಿ ಅಂತ ತಟ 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 ಅಂತ ಹಂಗ ಬೆಳಕ್ ಚಾಲು ಆಗುತ್ತ. ಹಿಂಗಾದ್ರೆ ಹೆಂಗೋ ನಿಮ್ಮವನ್ ಬಿಡ್ರಿ.
ನಮ್ಮ ನಳಕ್ ನೀ ಏನು ಒಬ್ಬಕಿನೇ ಬರ್ತೇನು? ಒಂದಾದ ಸಂಗೋರ ಮುದುಕಿ ಅದು ಬರ್ತದ ನಳಕ, ಅದ್ರ ಕೊಡ ನೋಡ್ಬೇಕು. ಇಂತಿಂತವ ಅವ್ರ ಕೊಡ ತುಂಬಾಕಾದ್ರ ಹಗ್ಗ ಸಡ್ಲಾಗ್ಯಾವ ಮುದುಕಿ ತುಂಬಿ ಕೊಡ ತುಂಬಿ.
ಅಂದ್ರ ನಿನ್ನ ಕೊಡದ ಬಾಯಿ ದೊಡ್ಡದೈತೆ?
ಇಷ್ಟು ಸಣ್ಣ ಕಾಡಕ್ಕೆ ಇಷ್ಟು ದೊಡ್ಡ ಬಾಯಿ ಇರಬಾರ್ದು ನೋಡಪ್ಪ, ದೊಡ್ಡದ ಲಕ್ಷಣನೇ ಅಲ್ಲ.
ಏನಾಗೈತಿ ಕೊಡಕ್ಕ?
ಬಾಯಿ ದೊಡ್ಡದಾಗೈತೆ,
ಏನು ನನ್ನ ಕೊಡದ ಬಾಯಿ ದೊಡ್ಡದೈತೆ?
ಸ್ವಲ್ಪ ಹತ್ತಿ ಮಾಡಿಸು.
ಹತ್ತಿ ಮಾಡ್ಸಕ್ ಏನೈತಿ ದೋಸ್ತ? ಕಂಪ್ನಿಯಿಂದ ಹುಟ್ಟುವತ್ನ್ಯಾಗ ಹಿಂಗ ಹುಟ್ಟೈತಿ. ನಾವ್ ಏನ್ರ ಹತ್ತಿ ಮಾಡ್ಸಕ್ ಹೋಗಿ ಯಕ್ಕಡೆನ ಹರಿದ್ರು ಏನ್ ಮಾಡ್ಬೇಕು? ಬ್ಯಾಡಪ್ಪ, ಇನ್ನು ಬೇಕಾದ್ರ ಅಗಿಲ್ ಮಾಡ್ಸಂದ್ರ ಮಾಡಿಸ್ತೀನಿ ನೋಡ್.
ಬ್ಯಾಡ ಸುಂದ್ರಿ, ಈಗ ಹೆಂಗೈತೆ ಹಂಗೆ ಇರ್ಲಿ. ಹತ್ತಿ ಮಾಡ್ಸಕ್ ಹೋಗಿ ಮತ್ತೆ ಏನು ಮೂಲಿ ಬಿದ್ದಿತ್ತು. ಇದು ಕೊಡ ಒಂದ್ ಸಲ ಬಾಡ್ಸ ಬಿಡಮ್ಮ,
ಬಾರಸ್ತ್ಯಾ?
ಬಾಡ್ಸ್ಬಿಡ.
ತಡ್ಕೊ, ಇನ್ನು ಬಾರ್ಸದ್ ಬಾಳ ಐತಿ. ಇರ್ಲಿ ಬಿಡು. ಈ ಕಡೆ ನೀ ಎಲ್ಲಿಗೆ ಹೊಂಟಿದ್ದಿ?
ನೀರ್ ಬಿಡಕ್ ಹೊಂಟಿದ್ದೆ.
ನೀರ್ ಬಿಡಕ್ ಹೊಂಟಿದ್ಯಾ?
ಹಾ, ತೆಳಗಿನ ಓಣ್ಯಾಗ ಮ್ಯಾಗಿನ ಓಣ್ಯಾಗ.
ನೀ ಏನ ಹೇಳಪ್ಪ, ಇನ್ನು ಮುಂದೆ ನಾ ಪಬ್ಲಿಕ್ ನಳಕ್ ಹೋಗೋದು ಬಿಟ್ಟು ಬಿಡ್ತೀನಿ. ನಾನು ನಿನ್ ನೀರಿನ ಟ್ಯಾಂಕಿಗೆ ಬರ್ತೀನಿ, ಅಲ್ಲಿ ಚಂದಾಗ ನನ್ನ ಕೊಡದಾಗ ಬಿಟ್ಟು ಕಳ್ಸಾಕಂತಿ ನೀರು.
ಆದ್ರೆ ಬರ್ತಲ್ಲ ಒತ್ತು ಮುಣಿಗ್ ಮೇದಿ ಬಾ, ಅವಾಗ ಟಾಕಿ ತುಂಬಿರ್ತದ, ಅವಾಗ ನೀವು ಸಾಕಂಗ್ ಬಿಟ್ಟು ಕಳಿಸ್ತೀನಿ.
ಹಾ, ಬಿಡ್ಲಿಲ್ಲ ಅಂದ್ರ ಹೆಂಗಪ್ಪ?
ಬಿಡ್ಲಿಲ್ಲ ಅಂದ್ರ ನಾನು ಈ ನೌಕರಿನ ಯಾಕೆ ಮಾಡ್ಬೇಕು?
ಹೌದಾ?
ಹಾ
ಹಂಗಾದ್ರ ನಾಳೆಗೆ ನಾನು ನಿನ್ನ ನೀರಿನ ಟ್ಯಾಂಕ್ಯಾಕ ಬರ್ತೀನಿ.
ಸೀದಾ ಅಲ್ಲಿಗೆ ಬಾ,
ಬರ್ಲ್ಯಾ? ಬರ್ಲ್ಯಾ?
ತುಂಬಾ ಕಳಿಸ್ತೀನಿ.
ಏನ್ ಕೊಡ ತುಂಬಿಸ್ ಕಳಿಸ್ತಿ?
ಹಾ,
ಕೊಡದಾಗ ಏನ್ ಹಾಕ್ಬೇಕಂತ ಮಾಡಿ?
ಹಾಲು ಹಾಲು ಜೇನುತುಪ್ಪ ಹಾಕ್ತೀನಿ. ದಿನ ದಿನ ಇಟ್ಟಿಟ್ಟು ನೆಕ್ಕೆ ಅಂತ ಕುಂದ್ರಕ್ಕಂತ ಯಾವಾಗ ನೋಡಿ ನಿನ್ನ ಬಣ್ಣ ಹೆಂಗಾಗ್ತದ.
ಜೇನುತುಪ್ಪ. ಯಪ್ಪ, ನನ್ನ ಕೊಡದಾಗ ನೀ ಜೇನುತುಪ್ಪ ಹಾಕಿ ಕಳಿಸ್ತೀಯ?
ಹ್ಮ್,
ಬ್ಯಾಡಪ್ಪ, ನೀ ಏನ್ರ ನನ್ನ ಕೊಡದಾಗ ಜೇನುತುಪ್ಪ ಹಾಕಿದೆ ಅಂದ್ರ ನೋಡ್ದವ್ರೆಲ್ಲ ಹುಡುಗರು ಏನಂತಾರ ಗೊತ್ತಾನ? ಅಯ್ಯಯ್ಯೋ ಸುಂದರನ್ ಕೊಡ ಜಿಗಿಟ್ ಆಗೈತು, ಅಯ್ಯಯ್ಯೋ ಸುಂದರನ್ ಕೊಡ ಜಿಗಿಟ್ ಆಗೈತು, ಅಯ್ಯಯ್ಯೋ ಸುಂದರನ್ ಕೊಡ ಜಿಗಿಟ್ ಆಗೈತು ಅಂತಾರ.
Apati apati ke ke apati ke apati to apati kut apataye. Reti reti.
ತುಟಿ ಒಣಗ್ಯಾವನ್ರಿ, ತುಟಿ ಒಣಗ್ಯಾವನ್ರಿ.
ಜೇನುತುಪ್ಪ ಬೇಡ, ಹಾಲನ್ನು ತುಂಬಿ ಕಳಿಸ್ತೀನಿ ಬಾ.
ಇಲ್ಲ, ಅಂಟಂಟಾಗ್ಯಾವ. ಏನು ನನ್ ಕೊಡ್ದಾಗ ಹಾಲು ಬ್ಯಾಡ ನರ್ಸು
ಹಾಲು
ಹೆಂಗದಾಳ ನೋಡ, ಹೆಂಗದಾಳ ನೋಡ.
ಫುಲ್ ಗಿಚ್ಚದಿ ನೋಡು.
ಕುರ್ಚೆ ಮಾರಾಕಿ.
ಬಿಟ್ಟಿವಂತ ಹೇಳಿಲ್ಲ ನಾನು. ಏನಾದ್ರು ಮಿಕ್ಸರ್ ಜಾರ್ ಒಂದ ನಮ್ಮದು.
ಇಲ್ಕಂತ ತಿಪ್ಪಣ್ಣ ಕಾಕನ್ ಸೆಡ್ಡಿಗೆ ಬಾ, ಅಲ್ಲೇ ಅಮಸ್ತಿನ ಬಂದಿದ್ದಲ್ಲ ಅಲ್ಲಿಗೆ ಬಂದ್ಬಿಡು, ಅಲ್ಲೇ ಹಾಲು ತುಂಬಿ ಕಳಿಸ್ತೀನಿ.
ನೋಡ್ರಿ ಮಗ, ಇವತ್ ಲಾಸ್ಟ್ ಐತಲ್ಲ.
ಹಾ,
ಆಯ್ತಲ್ಲ ಅವಮಾನ.
ಆ ಪುಲ್ಲಪ್ಪ ಯಪ್ಪ ಯಾಡ ಮಣಿ ರೊಚ್ಚಿಗೆ ಎದ್ದಾನ. ಶೆಡ್ಡಿ ಗಿಡ್ಡಿಗಿಲ್ಲ.
ನಿಮ್ಗೆ ಯಾಕೆ ಬೇಕದು?
ಇಲ್ಲೇ ಅದ ಸಿಪ್ಪಣ್ಣ
ಏನೇ ಇದ್ರು ಇಲ್ಲೇ ಮಂದ್ಯಾಗ ನಮ್ ತಿಂಡಿ.
ಸಡ್ಡಿಗಾರ ಚಲೋ ಆಗ್ತದ. ಮೊನ್ನೆ ಮೊನ್ನೆ ಮಾಸ್ಟರ್ ಕರ್ಕೊಂಡು ಹೋಗಿದ್ದೀವಿ.
ಡೈರೆಕ್ಟ್ ಗಜಮಾನ.
ಗಜಮ ಗಿಜ್ಮ ಇಲ್ಲ, ಓನ್ಲಿ ನಮ್ದು ಭಜನೋ, ಗಜಮ ಇಲ್ಲ.
ಇಲ್ಲ
ಏಯವ್ವ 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 ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಕಿ. ಏಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಕಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮುಲಗ ಇಟ್ಟನ ಒಲಿಕೆ. ಏಯವ್ವ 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 ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಕಿ. ಏಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಕಿ. ಚುಚ್ಚಾಕತೈತಿ. ಹಂಗಾದ್ರ ಬಾರಸಲ್ಲ ಕೊಡ ಯಾರು ಬೇಡ ಅಂತಾರ?
ಬಾರ್ಸ್ಲ? ನಾನು ಹೆಂಗ ಬಾರ್ಸ್ನಿ ಹೆಂಗ್ ಕುಣಿಬೇಕು ನೋಡ.
ಬಾರ್ಸವನೋನ. ಏ ನೀ ಬಿರ್ಸಿಲೆ ಬಾರ್ಸಿದ್ರ ನಾ ಏನ್ ಬಿಡ್ತೀನಿ ಅಂತ ತಿಳ್ಕೊಂಡೇನ?
ನಾ ಇದೇ ಬಾರ್ಸ್ತೀನಿ ತಗ, ನೋಡ ಬಿಡಮ್ಮ ಕೈ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಹುಲಿ ಬಂತ್, ಹುಲಿ ಬಂತು ಹುಲಿ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದ ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿನ್ನ ಕಿಡಿಗ್ಯಾಗ, ಓಣಿ ಹಿಡಿದ ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿನ್ನ ಕಿಡಿಗ್ಯಾಗ, ಮನಸಾತ ನಿನ್ನ ಮ್ಯಾಗ ನನ್ನ ಕೊಡುದು ಯಾವಾಗ?
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಹೌದ
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿ ನಿನ್ನ ಕಿಡಿಗಾಗ. ಮನಸಾತು ನಿನ್ನ ಮ್ಯಾಲ ನನ್ನ ಕುಡದ
ಹೌದ. ಗದಲಾಗ ಬಂದು ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದಲಾಗ ಬಂದು ಸಿಕ್ಕಿದಿ ಮಾವ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ, ತಡ್ಕೊಳ್ಳಬೇಕ ನೋವ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹ್ಯಾಂಗದೆಯೋ ನನ್ನ ಗೆಳೆಯ ಅಂತ ಕೇಳಿದೆ.
ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ, ಎಲ್ಲರೂ ಮೈನಿ ಇಲ್ಲಂದರ ಬದುಕೋದಿಲ್ಲ.
ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರು ಬದುಕುವುದಿಲ್ಲಂದಿ. ನಿನ್ನ ಚಿಂತಿ ಮಾಡಿ ಗೆಳತಿ ನನ್ನ ನೀ ಕೊಂದಿ, ನಿನ್ನ ಚಿಂತಿ ಮಾಡಿ ಗೆಳತಿ ನನ್ನ ನೀ ಕೊಂದಿ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಎಡತೆನ ಉಂಡಿ, ಎಷ್ಟರ ಎದ್ದೈತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಎಡತನ ಉಂಡಿ, ಎಷ್ಟರ ಎದ್ದೈತಿ ನಿಮ್ಮ ತಿಂಡಿ.
ಹುಟ್ಟಗೊಂಡ ಪತಲ ಕಟ್ಟಗೊಂಡ ಚಪ್ಪಲ ಹುಡುಗ ಬಾರ ನಮ್ಮ ಹಿತ್ತಲ, ಅಮಾಸಿಯಿಂದ ಕರಿ ಕತ್ತಲ, ಅಮಾಸಿಯಿಂದ ಕರಿ ಕತ್ತಲ. ಹುಟ್ಟಗೊಂಡ ಚಪ್ಪಲ ಕಟ್ಟಗೊಂಡ ಚಪ್ಪಲ ಹುಡುಗ ಬಾರ ನಿಮ್ಮ ಹಿತ್ತಲ, ಮದಿನ ನೋಡ ಸುತ್ತಮುತ್ತಲ, ಅಮಾಸಿಯಿಂದ ಕರಿ ಕತ್ತಲ.
ಗಾದಿ ಮೇಲೆ ಮಂಚ, ಮಂಚದ ಮೇಲೆ ಗಾದೆ, ಗಾದಿ ಮೇಲೆ ನಾ ಪೋರಿ, ಅಳಗೆ ಆಡ್ತೈತಿ ಇವನ ಹೋರಿ, ಅಳಗೆ ಆಡ್ತೈತಿ ಇವನ ಹೋರಿ. ಅರೆ ನೈನೊಮ್ಮೆ ಸಪುನ, ಸಪುನೊಮ್ಮೆ ಸಜ್ಜನ, ಸಜ್ಜನ ಪೆ ದಿಲ್ಲಿ ಹೋ ಗಯಾ, ಕ್ಯೂ ಸಜ್ಜನ ಪೆ ದಿಲ್ ಗಯಾ, ಕ್ಯೂ ಸಜ್ಜನ ಪೆ ದಿಲ್ಲಿ ಹೋ ಗಯಾ. ಅರೆ ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾದಿರುವೆ, ನನ್ನನ್ನೇ ಕಾದಿರುವೆ.
ಗೆಳತಿ ನಿನ್ನ ಚಿಂತ್ಯಾಗ
ಯವ್ವ ಅಳಬಡಪ್ಪ ಯಪ್ಪ.
ಮುಗದೈತಿ ನನ್ನ ಸಂತಿ.
ಯಾವಾಗ
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸತ್ತಿ ಮುಗುದೋತ, ಆಳ ಜೀವ ಉಳದೈತಿ ಬೋರಾಗ. ನನ್ನ ಗೆಳತಿ ನೀರು ಬ್ಯಾಡ ಕಣ್ಣಾಗ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಒಳ್ಳೆ ಒಗತಾನ ಗೆಳೆಯ ನಿಂದ, ಮಾಡಲೆಂಗು ಗೆಳೆಯ ನಿನಗ ಮೋಸ, ಮಾಡಲೆಂಗು ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತೀಯಾಕ, ಉಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಇರ್ಲಿ ಬಿಡ್ರಿ. ಈ ಕಡೆ ನೀವ್ ಎಲ್ಲಿಗೆ ಹೊಂಟಿದ್ರಿ?
ನಾವು ಸುಡುಗಾಡಿಗೆ ಹೊಂಟೀವಿ, ಬರ್ತೀರೇನು?
ಯಾಕ?
ಕಾಡ್ಸಿದ್ದಕ್ಕೆ ಭೇಟಿಯಾಗಕ್ ಹೊಂಟೀನಿ.
ಅಲ್ಲ, ನನ್ನ ಮೇಲೆ ಯಾಕೆ ಸಿಟ್ ನಿಂದು?
ನಿಮ್ಮ ಮೇಲೆ ಯಾಕೆ ಸಿಟ್ಟು ಮಾಡಲ್ರಿ ನಾನು?
ಮತ್ತ ಸಿಟ್ ಸಿಟ್ ಮಾಡಕತ್ತಿರಲ್ಲ.
ಇಲ್ರಿ, ಕಾಡಿಸಿದ್ದ ಮೊನ್ನೆ ಒಂದು ಎಣ ಹೊಡೆದಿನಿ ಬಾ ಅಂತಂದಿದ್ದ, ಹೊಂಟೀನಿ. ಬರ್ತೀರೇನು?
ಎಲ್ಲಿಗೆ?
ಕುಣಿಗಿ.
ಹೋಲ್ ಬಿಡ್ರಿ, ಅವ್ರ ಜೊತೆ ನಿಂತೀನಿ ಅಂತ ನೀವ್ ಯಾಕೆ ಸಿಟ್ ಮಾಡ್ಕೊಳಕತ್ತೀರಿ?
ಪಾಪ ನರಸಪ್ಪ ನಾನು. ಯವ್ವ
ಗಜಮ ಗಜಮ.
ಗಜ್ಮ ಮುತ್ತೆ.
ಏನಿಲ್ಲ, ಗಸ ಗಸ ಮಾಡಿ ದುಡ್ದಾನ.
ಇವತ್ತ ಇವತ್ತ ನನ್ನ ಕರ್ಕೊಂಡು ಹೋಗಿದ್ದ
ಹಾ ಇವತ್ತ ಎಲ್ಲಿಗೆ?
ಕರ್ಕೊಂಡು ಹೋಗಿದ್ನಲ್ಲ,
ನಾನು ನಿಮ್ಮ ಪ್ರೀತಿ ರಘು ದೇಸಾಯಿ ದೇವ್ರುಗಳ.
ನಿಮ್ಮ ಹೆಸರ ನನಗ ಗೊತ್ತಾಗಲ್ಲಲ್ರಿ.
ನಂದ ಹುಲಿಗೆವ್ವ
ಹೊಸಪೇಟೆ ಉಲ್ಗವನ.
ಇಲ್ಲ,
ನಾನು ಚಿಕ್ಕನಳ್ಳಿ ಜಮದಗ್ಗಿದ್ದೀನಿ,
ನಾಗರವಾಡಕ್ಕೆ.
ನಾನು ಪರಶುರಾಮ್ ಪರಶುರಾಮ್ ಇದ್ದೀನಿ.
ಚಿಕ್ಕನಳ್ಳಿ ಜಮದಗ್ನಿ ಎಲ್ಲಮ್ಮನ ಗಂಡ.
ಹೌದನ?
ಮತ್ತೆ
ಹೊಲಿಗೆ ಓದಿನಿ, ಹೊಳ್ಳಿಟ್ಟು ಸುಳ್ಳ ಹೊಡಿತೀನಿ.
ಎಲ್ಲಮ್ಮನ ಮುಂದ ಕತ್ತರಿಸಿ ಜಮದಗ್ನಿ ಕಡಿತೇನ ಬ್ಯಾಟಿ ಅಂತಾರ ನಾವು. ಉಲ್ಗಮ್ಮ ಏನ್ ಮಾಡ್ತಾಳ?
ಹುಲಿಗೆಮ್ಮಿ ಬಾಳ ಬಿರುಸದಳ, ನೀ ಇನ್ನೂ ನೋಡಿದ್ದಂಗಿಲ್ಲ, ನಮ್ಮ ಹುಡುಗರು ನೋಡ್ಯಾರ.
ಯಾರು ನೋಡಿ? ಏ ಉಲ್ಗಮ್ಮನ್ ನೋಡ್ರಿ, ಎಲ್ಲಮ್ಮನ್ ನೋಡ್ರಿ ಅಲ್ಲೇ ಓಟ್ ಯಾಕಡವ
ಹುಲಿಗೆಮ್ಮದ
ಏ ಪರಶುರಾಮ್ ನೋಡ್ರಿ ಅಲ್ಲೇ, ಪರಶುರಾಮ್ ಪರಶುರಾಮ್. ಹಾ
ಇವ ಮುದುಕಪ್ಪ ಇವ.
ಗಜ್ಮಪ್ಪ ಮುತ್ತೆ.
ಗಜಮ ಮತ್ತೆ
ಹೌದಾ?
ಅಲ್ಲ, ಪಾಪದ ಎಳೆ ಕೂಸು ಗಜ್ಮ ಅಂದ್ರನೇ ಗೊತ್ತಿಲ್ಲ ಅದಕ್ಕೆ.
ಏ
ಸೂಪರ್ ಅಂದ್ರೆ ಸೂಪರ್.
ಏ ಪುಲ್ಗಿಚ್ಚ
ಅಲ್ಲ, ಹೌದಾ ನರಸಪ್ಪ ಅಣ್ಣ, ಗಜಮ್ ಅಂದ್ರೆ ನಿನಗೆ ಗೊತ್ತದಾನು?
ಹೇಳ. ಇಲ್ಲ, ಒಬ್ಬನೇ ಗೊತ್ತದ ಮಗ, ನಮ್ಗೇನು ಗೊತ್ತಿಲ್ಲ ಅಲ್ಲೇ.
ಇಲ್ಲ. ಏನೋಪ್ಪ ಏನು?
ಆ ಇಲ್ಲಿ ಮಂದ್ಯಾಗ ಹೇಳೋದಲ್ಲ ಅದು, ನಾವನೇ ಏನ್ ಗೊತ್ತು.
ಓ ಮಂದ್ಯಾಗ ಹೇಳೋದಲ್ಲದು, ಸಂಧ್ಯಾಗ ಹೇಳೋದದು
ಏನೇ
ಆ ಆ
ಸಂಧ್ಯಾಗ.
ಡೈರೆಕ್ಟ್ ಗಜಮಾನ
ಸಾಲಿ ಸಂಧ್ಯಾಗ
ಈಗ ಎಲ್ಲರೂ ಕಿವಿ ಮುಚ್ಕೇರಿ. ಡಮೆ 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 ಡಮೆ.
ಅಯ್ಯ ಎಡೆಮೆ ಎಡೆಮೆ ನಿಮ್ಮವನ್ ಗೊಮೆ ಗುಡ್ಡೆಮೆ
ಕುಟ್ಟಾಕ
ನಮ್ಮವ್ವ ನಮ್ಮವ್ವ ನಂದ್ಯಪ್ಪ ಅಂದ್ರ ನಮ್ಮವ್ವ ಮಕ್ಕಂದಿರ್ತಾಳೆ, ಕೇಳ್ತಿರ್ತಾಳೆ. ಈಗ ನಾ ಮಾತಾಡೋದು ನಮ್ಮವ್ವ ನಿನಗ್ ಮುಂಜಾನೆ ಎದ್ದು ಭೇಟಿ ಆತಾಳ.
ಅವ
ಇರ್ಲ,
ಅವತ್ ತಂಬಾಕ್ ಶೀಟ್ ಕೊಡ್ಸಿ ಬಂದ ಅವ್ರ ಅವ್ಗ ತಂಬಾಕ್ ಶೀಟು
ಇವತ್ತೊಂದಿನ ಲಾಸ್ಟ್ ಐತಿ, ತಲೆ ಕೆಡಿಸ್ಕೋಬೇಡ.
ಯಾರ್
ಅಯ್ಯೋ ನನ್ನ ಚಂದ್ರ ಮಟ್ಟ್ಯಾಗ ಸಿಟ್ಟಿ ಬರ್ತಿ.
ನರಾರಿ
ಇದಕ್ಕ ಕುದುರೆ ಜಡ್ಡ ಅದ,
ನಿನಗೆ ಯಾವ ಜಡ್ ಐತಿ?
ನನಗ ಕತ್ತಿ ಜಡ್ಡ ಅದ.
ಹ್ಮ್
ಅದಕ್ಕ ಕತ್ತಿ ಮಾಡ್ದಂಗ ಮಾಡಕತ್ತ ನಾವ.
ಏ ನಿನ್ ತಲೆನ
ನಮ್ಮ ಅಣ್ಣ ನಮ್ಮ ಅಣ್ಣ ಏನೋ ಹೇಳಕತ್ತಾನ, ಸುಮ್ಮನೆ ನೀನ
ಏನಂತ?
ಕುರಿ ಜಡ್ಡೆಲ್ಲ ಕತ್ತಿ ಜಡ್ಡು ಆಗ್ಯದ ಅವಾಗ.
ಅಣ್ಣ ಏನು? ಹ್ಮ್ ಇವನು ಕಾಲ್ ನೋಡು, ಸೂರ್ಯಪ್ಪನ ಕಟ್ಟಿಗೆ ಆಗ್ಯಾವ.
ಅವನ ಮುಖ ನೋಡಿ ನೇತಿ ನೀಲ್ದಣ್ಣ ಆಗ್ಯಾವ.
ಅದ್ರಾಗ ಇರೋದು ಶಕ್ತಿ ನಿನ್ನ ಹತ್ರ ಐತಿಲ್ಲ.
ಹಾ
ಶಕ್ತಿ ನನ್ನೆಲ್ಲ
ಮಂಗಳೂರಾನ ಮನಿ ಮಾರಿ ಎಲ್ಲ ತಂದ ಕೊಟ್ಟ ಕಾಟನ ಸಿರಿ.
ಗಜಮ ಗಜಮ.
ಹಚ್ಚಿದಿನಿ ಪ್ಲಾಟ, ಹೋಗುವಾಗ ಮಾಡದಿನಿ ಟಾಟ.
ಭಜನಾ ಭಜನಾ ಹಚ್ಚಿದೀನಿ ಪ್ಲಾಟ.
ಹಚ್ಚಿದಿನಿ ಟಾಟ, ಹೋಗುವಾಗ ಮಾಡದಿನಿ ಪ್ಲಾಟ. ನಮ್ಮ ಮಾಸ್ತರ್ ಮಕ್ಕಂದನ. ಆಯ್ತು,
ಇರ್ಲ್ ಬಿಡು, ಹೋಗದ್ರಾಗ ಒಂದು ಜಾಡ್ಸಲ್ಲ.
ಹಾ ಹಂಗೆ
ನೀ ಹೆಂಗನವ ನೀವೇ ಜಾಡ್ಸ್ರಿ,
ಏ ಬಾ, ಊಟ ಕೊಡಿ
ಆ ಸುಂದ್ರಿ ಸುಂದ್ರಿ ಹಂಗೆ ಹಂಗ
ನಾವಲ್ಲ
ಜಾಡ್ಸಿದ್ರ ಚಲೋ ಅದ.
ಸುಂದ್ರಿ ಹಂಗೆ ಹಂಗ ಹೋಗತ್ತ ಒಂದ್ ಸ್ವಲ್ಪ.
ತಗೋ ತಗೊಂಡವ ಅಂದ್ರೆ.
ಮತ್ತೆ ತಡ ಹೊಡಿ ಒಂಬತ್ತ.
ಹಾ.
ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲೆದಾಗೋ ಕನವಾಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲೆದಾಗೋ ಕನವಾಗಿ. ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ರಾಣಿಯರು ಒಳಗನಿ ಮಹಾರಾಣಿ, ಅರವತ್ತು ಹಳ್ಳಿನ ಜನರಾಣಿ. ರಾಣಿಯರು ಒಳಗನಿ ಮಹಾರಾಣಿ, ಅರವತ್ತು ಹಳ್ಳಿನ ಜನರಾಣಿ. ರಾಣಿಯರು ಒಳಗನಿ ಮಹಾರಾಣಿ, ಅರವತ್ತು ಹಳ್ಳಿನ ಜನರಾಣಿ. ಎಲ್ಲರ ನಿನ್ನಾರವಾಣಿ, ಯಾವೂರ ರಾಜನ ಮಗಳಾಣಿ. ಎಲ್ಲರ ನಿನ್ನಾರವಾಣಿ, ಯಾವೂರ ರಾಜನ ಮಗಳಾಣಿ. ಹುಡುಗಿ ಅಂದರ ಬೆಳದಿಯಲಿ ಎತ್ತರ ಚಂದರಾದಿಯಲಿ. ಹುಡುಗಿ ಅಂದರ ಬೆಳದಿಯಲಿ ಎತ್ತರ ಚಂದರಾದಿಯಲಿ. ಲಾ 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 ಲಾ.
ಹ್ಮ್.